Bus stand boys. Bus stand boys. Bus stand.
Hi, hello, ನಮಸ್ಕಾರ. Welcome back to Bus Stand Boys YouTube channel. ಎಲ್ರಿಗೂ ಶಾಕ್ ಆಗ್ತಿರ್ಬೋದು, ಏನಪ್ಪ ಇದು Comedy ವಿಡಿಯೋ ಮಾಡ್ತಿದ್ದವರು, ಶಾರ್ಟ್ ಮೂವಿ ಮಾಡ್ತಿದ್ದವರು ವ್ಲಾಗಿಗೆ ಬಂದುಬಿಟ್ಟಿದ್ದಾರೆ ಅಂತ. ನಮ್ಮ ಬಾಯ್ಸ್ ಎಲ್ಲ ತುಂಬ ಬ್ಯುಸಿ ಆಗಿದ್ದಾರೆ, ಅದಕ್ಕೆ GKVK ಕೃಷಿ ಮೇಳಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿಂದ ಮೇನ್ ಗೇಟಿಂದ ಒಳಗೆ ಹೋಗಿ ಫುಲ್ ಒಳಗಡೆ ಒಂದೆರಡು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ನೋಡೋಣ ಹೋಗಿ ಹೇಗಿರುತ್ತೆ Krishi mela ಅಂತ ನೋಡೋಣ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ಹೋಗ್ತಾ ಕೃಷಿ ಮೇಳಕ್ಕೆ ದಾರಿ ಅಂತ.
ಟೂ ವೀಲರು ಫೋರ್ ವೀಲರಲ್ಲಿ ಯಾರಾದರೂ ಬಂದರೆ ಅಲ್ಲಿ ಪಾರ್ಕಿಂಗ್ ಮಾಡಿ, ಪಾರ್ಕಿಂಗ್ ಮಾಡಿಬಿಟ್ಟು ಈ ಕಡೆ ಇದು ಎಂಟ್ರೆನ್ಸು, ಈ ಕಡೆ ಹೋಗ್ತಾ ಇದ್ದೀವಿ ನೋಡೋಣ. ಎಂಟ್ರೆನ್ಸಲ್ಲಿ ತುಂಬ ಗ್ರ್ಯಾಂಡಾಗಂತೂ ಮಾಡವ್ರೆ. ನಾನು ಫಸ್ಟ್ ಟೈಮ್ ಬಂದಿರೋದು. ಇದೆಲ್ಲ ಆಚೆಯಿಂದ ಕಾಣ್ತಾ ಇರೋದು. ನಾನು ಬರೀ ಯೂಟ್ಯೂಬ್ ವೀಡಿಯೋಸಲ್ಲಿ ನೋಡಿದ್ದೆ, ಅದಕ್ಕೆ ನೋಡೋಣ ಅಂತಲೇ ಬಂದಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ ಎಂಟ್ರಿಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ.
ಇದು ಬಂದು ಎಂಟ್ರೆನ್ಸು. Krishi mela 2024 ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ನೋಡೋಣ ಇಲ್ಲಿಂದ ಹೋಗಿ ಒಳಗಡೆ ಏನೇನಿದೆ ಅಂತ ಬನ್ನಿ. ನಾವು ಒಳಗೆ ಎಂಟ್ರಿ ಆಗ್ತಿದ್ದಾಗೆ ಕಾಣಿಸುತ್ತೆ ಇದೇನು ಅಂತ. 60 ಅಂತ ನೋಡಿದ್ರೆ GKVK start ಆಗಿ 60 ವರ್ಷ ಆಗಿದೆ. ಅಂದರೆ GKVK ವಿಶ್ವವಿದ್ಯಾಲಯ 60 ವರ್ಷ ಆಗಿದೆ ಅಂತ ವಜ್ರ ಮಹೋತ್ಸವ ಅಂತ ಹಾಕಿದ್ದಾರೆ. ಅದರ ಕೆಳಗೆ ಈ ವರ್ಷದ ಟ್ಯಾಗ್ಲೈನ್ ಹವಾಮಾನ ಚತುರ ಡಿಜಿಟಲ್ ಕೃಷಿ, ಅದು ಬಂದು ಈ ಕೃಷಿ ಮೇಳದ ಟ್ಯಾಗ್ಲೈನ್ ಆಗಿರುತ್ತೆ. ಇವೆಲ್ಲ ಸೀಡ್ಸ್ಗಳು ನೋಡ್ಬೋದು, ಯಾವ್ಯಾವ ಥರ ಸೀಡ್ಸ್ಗಳಿದೆ ಎಲ್ಲನೂ ಸೇಲ್ ಮಾಡ್ತಾರೆ ಕೂಡ ಇಲ್ಲಿ. ಇದು ಬಂದು ಕೃಷಿ ಮೇಳದಲ್ಲಿ ಯಾವ್ಯಾವ ಕಡೆ ಯಾವ್ದ್ಯಾವುದು ಲೊಕೇಟ್ ಆಗಿದೆ ಅಂತ ಒಂದು ಬ್ಲೂ ಪ್ರಿಂಟ್, ಇದನ್ನು ನೋಡಿಕೊಂಡು ಹೋಗ್ಬೋದು. ನಾನು ಹೋಗಿದ್ದು ಇದಾದ ಮೇಲೆ ನೋಡ್ತಿದ್ದೀರಲ್ಲ ಕೋಳಿ ಪ್ರಪಂಚ. ಇಲ್ಲಿ ನೋಡಿ, ರಾಷ್ಟ್ರೀಯ ಮೊಟ್ಟೆ ಸಮನ್ವಯ ಸಮಿತಿ ಅಂತ ಹಾಕಿದ್ದಾರೆ. ನ್ಯಾಷನಲ್ ಎಗ್ ಕೋಆರ್ಡಿನೇಷನ್ ಕಮಿಟಿ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ ಅಂತ ಲೈನ್ ಹಾಕಿದ್ದಾರೆ. ಇದನ್ನು ನೋಡಿಕೊಂಡು ಮುಂದೆ ಹೋದರೆ ಇದು ಎಂಟ್ರಿ. ತುಂಬ ಒಂದು ಬ್ಯಾನರ್ಗಳಲ್ಲಿ ಇನ್ಫಾರ್ಮೇಷನ್ ಹಾಕಿದ್ದಾರೆ, ಅದನ್ನೆಲ್ಲ ಓದೋಕ್ಕೆ ಆಗಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ನಾನು ಬೇಗ ಹೋಗಬೇಕು, ಮತ್ತು ವೀಡಿಯೋ ಕೂಡ ಸಿಕ್ಕಾಪಟ್ಟೆ ಲೆಂತ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನೇ ನಾನು ಪಾರ್ಟ್ಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇಲ್ಲಿ ನೋಡಿ, ಇವು ಬ್ರಾಯ್ಲರ್ ಕೋಳಿಗಳು. ಇನ್ನೂ ಬೋರ್ಡ್ ಹಾಕಿರಲಿಲ್ಲ, ನಾನು ಬೇಗ ಬಂದಿದ್ದೀನಿ, ಬೋರ್ಡ್ ಹಾಕಿಲ್ಲ. ಇವು ಚಿಕ್ಕ ಚಿಕ್ಕ ಮರಿಗಳು ಬಾಯ್ಲರು, ಮತ್ತು ಇದ್ರ ಪಕ್ಕ ಇರೋವು ದೊಡ್ಡ ದೊಡ್ಡ ಕೋಳಿಗಳು, ಅವು ಕೂಡ ಬಾಯ್ಲರೇ. ಇವು BV380 ಕೋಳಿಗಳು ಅಲ್ಲ, BV380 ಕೋಳಿಗಳು ಇವು. ಅದೇ ವರ್ಷ ವರ್ಷ ಇಡೀ ಮೊಟ್ಟೆ ಇಡ್ತವೆ ಅಂತ ಹೇಳ್ತಾರಲ್ಲ ಆ ಕೋಳಿಗಳು. ಇನ್ಫಾರ್ಮೇಷನ್ಗಳನ್ನ ನೋಡ್ಬೋದು. ಬೇಕು ಅಂದರೆ ಯಾರಾದರೂ, ನಾನು ಸ್ಪೀಡಾಗಿ ಹೋಗ್ತಾ ಇದ್ದೀನಿ ಅನಿಸುತ್ತೆ, ಪಾಸ್ ಮಾಡಿ ನೋಡ್ಕೊಳ್ಳಿ ಯಾವ್ದಾದ್ರು ಕಾಣಿಸುತ್ತೆ ಅಷ್ಟು. ನಾನು ಬೇಗ ಬೇಗ ಹೋಗ್ಬೇಕು ಅಂತ ಬೇಗ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ಇವು ನೋಡಿ, ನಾವು ಡೈಲಿ ಮೀಟ್ ಪರ್ಪಸ್ಗೆ ಯೂಸ್ ಮಾಡ್ತೀವಲ್ಲ ಆ ಥರ ಕೋಳಿಗಳಿವು. ಅಂದರೆ ನಮ್ಮ ಚಿಕನ್ ಸೆಂಟ್ರಲ್ಲೆಲ್ಲ ಸಿಗುತ್ತಲ್ಲ ಆ ಕೋಳಿಗಳು. ನೆಕ್ಸ್ಟ್ ಆಚೆ ಬಂದ್ಬಿಡೋಣ. ಇವು ಕಾವೇರಿ ತಳಿ, ಕಳಿಂಗ ಬ್ರೌನ್, ಅಸಿಲ್ ಕ್ರಾಸ್, RIR ಅಂತ ಒಂದು ವೆರೈಟೀಸ್ ಆಫ್ ಕೋಳಿಗಳು ನೋಡ್ಬೋದು. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ, ಕ್ಲಾರಿಟಿ ಇಲ್ಲ ಅಂದರೆ ಬೈಕೋಬೇಡಿ. ಇದು ಕಳಿಂಗ ಬ್ರೌನ್ ಅಂತೆ, ಅದು ಸೇಮ್ ನಾಟಿ ಕೋಳಿಗಳ ಥರನೇ ಇದ್ದಾವೆ, ಎಲ್ಲ ಕ್ರಾಸ್ ಕೋಳಿಗಳು ಅನಿಸುತ್ತೆ ಇವೆಲ್ಲ. ಅಸೀಲ್ ಕ್ರಾಸ್, ಅಸೀಲ್ ಕ್ರಾಸ್ ಗೊತ್ತು ನಮಗೆಲ್ಲ, ಅಸೀಲ್ ಕ್ರಾಸು, DP cross ಇವೆಲ್ಲ ಗೊತ್ತು. ನೆಕ್ಸ್ಟ್ ಇಲ್ಲಿ ನೋಡಿ, ವೈಟ್ ಪೆಕಿನ್ ಕಾಕಿ ಕ್ಯಾಂಬೆಲ್, ಇವು ಬಾತ್ಕೋಳಿಗಳು. ಇಲ್ಲಿರೋದು ಇದಿದೆಯಲ್ಲ, ಇದು ಬಾತ್ಕೋಳಿ ಮರಿಗಳು. ರೇಟ್ ಕೂಡ ಹಾಕಿದ್ದಾರೆ, ನನಗೆ 100 ರೂಪಾಯಿನೋ ಅನಿಸುತ್ತೆ ಒಂದದು, ಕಾಣಿಸ್ತಿಲ್ಲ ಕರೆಕ್ಟಾಗಿ. ಇಲ್ಲಿ ನೋಡಿ, ಗಿರಿರಾಜ ಕೋಳಿ, ವೈಟ್ ಕಲರ್ ಒಳಗಡೆ ಅವೆ ಗಿರಿರಾಜ ಸ್ವರ್ಣಧಾರ ಕೋಳಿ ಇವು. ಮುಂಜೆ ಒಂದು ಬಿಟ್ಟಿದ್ದಾರೆ ಒಳಗೆ. ಇದು ಗಿರಿರಾಜ ಕೋಳಿಗಳೇ. ಗಿರಿರಾಜ ಆಲ್ಮೋಸ್ಟ್ ಎಲ್ಲ ನಾವು ನೋಡಿರ್ತೀವಿ, ಎಲ್ಲ ಕಡೆನೂ ನೋಡಿರ್ತೀವಿ ಮನೆಗಳ ಹತ್ರ ಎಲ್ಲ. ನೆಕ್ಸ್ಟ್ ಆ ಕಡೆ ಒಂದು ಹುಂಜ ಇದೆ, ಯಾರೋ ಅಡ್ಡ ಇದ್ದಾರೆ, ನಾನು ಹೋಗೋಕ್ಕಾಗಲ್ಲ, ಇಲ್ಲಿಂದಾನೇ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಏನೋ ಇನ್ಫಾರ್ಮೇಷನ್ ಕೇಳ್ಕೊತಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರನ್ನ ಸೈಡಿಗೆ ಕಳ್ಸೋಕ್ಕಾಗಲ್ಲ, ಯಾಕೆಂದರೆ ನಾವು ಮಾಡ್ತಿರೋದು ವೀಡಿಯೋ, ಅವ್ರು ಇನ್ಫಾರ್ಮೇಷನ್ ತೊಗೋತಾ ಇದ್ದಾರೆ, ಬೈಕೋತಾರೆ ಅಂದ್ಬಿಟ್ಟು ನಾನೇನು ಮಾತಾಡಿಲ್ಲ, ಈ ಕಡೆ ಬಂದೆ. ನೆಕ್ಸ್ಟ್ ನೋಡಿದ್ರೆ ಫಿಶ್, ವೆರೈಟೀಸ್ ಆಫ್ ಫಿಶ್ಶು ನನಗೆ ನೋಡಿ ನೋಡಿ ಸಾಕಾಗ್ತಾ ಇದೆ. ಇಲ್ಲಿ ನೋಡಿ, ಹೆಸರುಗಳು ಹೇಳೋಕ್ಕಾಗಲ್ಲ, ತುಂಬ ಜಾಸ್ತಿ ಇದ್ದಾವೆ. ಅದಕ್ಕೆ ಸುಮ್ಮನೆ ತೋರಿಸ್ಕೊಂಡು ಹೋಗ್ತೀನಿ, ಯಾಕೆಂದರೆ ಇನ್ನೂ ಮುಂದೆ ಎಲ್ಲ ಕಾಣಿಸ್ತಾ ಇದೆ ಅನಿಸುತ್ತೆ ನನಗೂ, ಇನ್ನೂ ಇದ್ದಾವೆ ಅನಿಸುತ್ತೆ. ಇವೇನೆ ನೋಡ್ಕೊಂಡು ಹೋಗೋಣ. ನೋಡಿ, ಅವೆಲ್ಲ ಅಕ್ವೇರಿಯಮ್ಗೆ ಹಾಕೋ ಥರದ್ದವು. ಮತ್ತು ಇಲ್ಲೇ ಸೇಲ್ ಕೂಡ ಇದೆ, ಅದು ತೋರಿಸ್ತೀನಿ ಇನ್ನು ಮುಂದೆ. ಸೇಲ್ಗೂ ಕೂಡ ಇದ್ದಾವೆ, ಅವನ್ನ ಹೇಳ್ತಾರೆ ಅವರು. Red guppy, chocolate molly, molly, white molly, ಅಮ್ಮೀನು, ತುಂಬ ಥರದ ಮೀನುಗಳಿದ್ದಾವೆ. ಅದು ಬೇಕು ಅಂದರೆ ತಗೋಬೋದು. ವೈಟ್ ಗಫಿ, ಬ್ಲ್ಯಾಕ್ ಗಫಿ, ತುಂಬ ಥರ ಇದೆ. ಇನ್ಫಾರ್ಮೇಷನ್ ಎಲ್ಲ ಕಾಣಿಸಲ್ಲ. ಇಲ್ಲೂ ನೋಡಿ, ಇಲ್ಲೂ ತುಂಬ ಥರದ ಮೀನುಗಳು. ಇನ್ನೂ 2-3 ಸ್ಟಾಲ್ ಇದೆ ಬರೀ ಫಿಶಸ್ದೇನೆ. ನೋಡ್ಕೊತ ಹೋಗೋಣ ಸುಮ್ಮನೆ, ಯಾಕೆಂದರೆ ನಮಗೂ ಅದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಎಲ್ಲ ಕೇಳ್ತಾ ಇದ್ದಾರೆ, ನಾವು ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ. ತುಂಬ ಇದೊಂದು ನೋಡಿ, ಇದೊಂದು ಯಾವುದೋ ಸಿಂಗಲ್ ಬಿಟ್ಟಿದ್ದಾರೆ ದೊಡ್ಡದು ಅಂತ ಸೇಲ್ ಅಂತ ಹೇಳಿದ್ನಲ್ಲ ನಾನು. ಇಲ್ಲಿ ಅಲ್ಲೇ ಸ್ಪಾಟಲ್ಲೇ ಸೇಲ್ ಕೊಡ್ತಾ ಇದ್ದಾರೆ, ಕವರ್ಗೆ ಹಾಕ್ಬಿಟ್ಟು ಕೊಡ್ತಾರೆ ನಮಗೆ. ಅದೆಲ್ಲ ಎಲ್ಲ ಹಾಕಿದಾರಲ್ಲ, ಇದು 100 ರುಪೀಸ್ ಅಂತ ಹೇಳಿದ್ರು. ತೊಗೊಂಡೋಗ್ಬೋದು ಕವರಲ್ಲಿ. ಇದು ಕೂಡ ಫಿಶ್ದು. ತುಂಬ ಸ್ಟಾಲ್, ಒಂದು 3ರಿಂದ 4 ಬರೀ ಫಿಶ್ ಸ್ಟಾಲೇ ಇದ್ದಾವೆ. ಅದರಲ್ಲಿ ಆಲ್ಮೋಸ್ಟು ಒಂಥರ ಏನದು ಅಕ್ವೇರಿಯಮಲ್ಲಿ ಹಾಕ್ತೀವಲ್ಲ ಶೋಕೇಶ್ಗೆ ಎಲ್ಲ, ಆ ಥರ ಮೀನುಗಳು ತುಂಬ, ಆ ಥರ ತಳಿಗಳೇ ಜಾಸ್ತಿ. ಮತ್ತು ಇಲ್ಲಿ ನೋಡಿ GKVKದಿದು ಈ ಸ್ಟಾಲು ಬಂದು ಇಲ್ಲಿ ಮೀನುಗಾರಿಕೆ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಮೀನುಗಾರಿಕೆ ಹೇಗೆ ಮಾಡೋದು ಅಂತೆಲ್ಲ ಇನ್ಫಾರ್ಮೇಷನ್ನ ಕೊಡ್ತಾರೆ. ಇದು ಕೂಡ ಫಿಶ್ಶು. ಇದು GKVK, ಇದು GKVK university ಇದೆ ಸ್ಟಾಲ್ ಇದು. ಸುಮ್ಮನೆ ತೋರಿಸ್ತಾ ಇದ್ದೀನಿ ನೋಡಿ ಹೆಸರು, ನನಗೆ ಅವೆಲ್ಲ ಹೆಸರುಗಳು ಗೊತ್ತಿಲ್ಲ.
ಸ್ಕೂಲ್ ಮಕ್ಕಳು ತುಂಬ ತುಂಬ ಒಳ್ಳೆ ಕೆಲಸ ಇದು ಸ್ಕೂಲ್ ಕಡೆಯಿಂದ, ಅಪ್ರಿಷಿಯೇಟ್ ನನ್ನ ಕಡೆಯಿಂದ. ನೆಕ್ಸ್ಟ್ ರಾಷ್ಟ್ರೀಯ ಹೈನು ಸಂಶೋಧನಾ ಸಂಸ್ಥೆ ದಕ್ಷಿಣ ಪ್ರಾದೇಶಿಕ ಕೇಂದ್ರ ಅಂತ ಇದೆ. ಸಜೆಷನ್ಸ್ನ ಕೊಡ್ತಾರೆ. ಇಲ್ಲಿ ನೋಡಿ, ಒಂದು ಎರೆಹುಳು ಗೊಬ್ಬರ ಮತ್ತು ಮೇವಿಂದೊಂದು ಇದಿದೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕೊಡ್ತಾರೆ. ನೆಕ್ಸ್ಟ್ ಇದು ಮೋಸ್ಟ್ ಇಂಟ್ರೆಸ್ಟಿಂಗ್ ಒಂದು ಇದೆಲ್ಲ ಸೆಷನ್ಗಳು, ಒಂದು ತಳಿಗಳು, ಎತ್ತು ಮತ್ತು ಹಸುಗಳ ತಳಿಗಳು. ಇದು ಹರಿಯಾಣ. ಇದು ನೋಡಿ ರೆಡ್ ಸಿಂಧಿ ಅಂತೆ. ನಾನು ಇವೆಲ್ಲ ನೋಡಿರಲಿಲ್ಲ, ಇಲ್ಲೇ ನೋಡ್ತಾ ಇರೋದು ಫಸ್ಟ್ ಟೈಮ್ ಬೇರೆ ಬೇರೆ ತಳಿಗಳ ಎತ್ತುಗಳನ್ನೆಲ್ಲ. ಇದು ನೋಡಿದ್ರೆ ಇನ್ನೂ ಬೋರ್ಡ್ ಹಾಕಿಲ್ಲ, ಇನ್ನೂ ಕಟ್ತಾವ್ರೆ, ಬೋರ್ಡ್ ಹಾಕಿಲ್ಲ. ಬೇಗ ಬಂದಿದ್ದೀನಿ ನಾನು, ಗೊತ್ತಿಲ್ಲ ತಳಿ. ಬೇರೆ ಯಾವುದಾದ್ರೂ ವೀಡಿಯೋದಲ್ಲಿ ನೋಡಿದ್ರೆ ಕಮೆಂಟ್ ಮಾಡಿ. ಇದು ನೋಡಿ ಕಿಲ್ಲರಿ ಅಂತೆ, ಕಿಲ್ಲರಿ ಕಲರ್ ಬಳಿದಿದ್ದಾರೆ ಕೊಂಬಿಗೆ ತುಂಬ ಶಾರ್ಪಾಗಿ. ಈ ಥರ ತಳಿಗಳು ನಾನು ನೋಡಿ. ಇದು ಪ್ಯಾಚಸ್ ಪ್ಯಾಚಸ್ ಇದೆಯಲ್ಲ, ಇದು ಇನ್ನೂ ಬೋರ್ಡ್ ಹಾಕಿಲ್ಲ. ನೆಕ್ಸ್ಟ್ ಗಿರ್ ಹಸು. ಗಿರ್ ಹಸುನ ಎತ್ತು ಗೊತ್ತಾಗಲಿಲ್ಲ ನನಗೆ, ಒಟ್ಟಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ. ಚೆನ್ನಾಗಿದೆ, ಯಾಕೋ ಕಣ್ಣಲ್ಲಿ ನೀರು ಬರ್ತಾಯಿದೆ, ಗೊತ್ತಿಲ್ಲ ಪಾಪ. 4 ದಿನ ಕಟ್ಟಾಗ್ತಾರಂತೆ. ಇದು ಮುರ್ರಾ, ಮುರ್ರಾ ಎಮ್ಮೆ ಕೇಳಿದ್ದೆ, ಬಟ್ ಲೈವಾಗಿ ಯಾವತ್ತೂ ನೋಡಿರಲಿಲ್ಲ, ಈಗ ನೋಡ್ತಾ ಇದ್ದೀನಿ. ಇದು ಜಫರಾಬಾದಿ, ಜಫರಾಬಾದಿ ಇದನ್ನು ನೋಡಿರಲಿಲ್ಲ. ಕಾಂಕ್ರೇಜ್ ಅಂತೆ, ಕಾಂಕ್ರೇಜ್ ತಳಿ. ಇದು ವೈಟ್ ಇದೆಯಲ್ಲ ಅದು ಒಂಥರ ಚೆನ್ನಾಗಿದೆ. ಎಷ್ಟು ಥರ ತಳಿಗಳಿದೆಯಪ್ಪ, ಯಾಕೋ ತಲೆನೇ ಎತ್ತುತ್ತಾ ಇಲ್ಲ ಬಿಡಿ. ಇಲ್ಲಿ ನೋಡೋಣ, ಇದಕ್ಕೂ ಇನ್ನೂ ಬೋರ್ಡ್ ಹಾಕಿಲ್ಲ. ಏನು ಮಾಡೋಕ್ಕಲ್ಲ, ನಾನು ಬೇಗ ಹೋಗ್ಬೇಕು ಅಂತ ಬೇಗ ಬಂದೀನಿ. ಇದು ಪ್ಯಾಚಸ್ ಇರೋದು ರಾಟಿ, ಈ ಪಕ್ಕ ಪಕ್ಕ ಇರೋದು ಗೊತ್ತಿಲ್ಲ. ಇದು ಪ್ಯಾಚಸ್ ಪ್ಯಾಚಸ್ ಇದೆಯಲ್ಲ, ಇದು ರಾಟಿ ತಳಿ ಅಂತೆ. ಇದು ಗಂಗಾ ತೀರ ತಳಿ, ಬ್ಲ್ಯಾಕ್ ಕಲರ್ ಇದೆಯಲ್ಲ ಇದು ಗಂಗಾ ತೀರ ತಳಿ. ನೆಕ್ಸ್ಟ್ ಇದು ಮಲೆನಾಡು ಗಿಡ್ಡ. ಇದು ಮಲೆನಾಡು ಗಿಡ್ಡ ಅಲ್ಲ, ಇದು ಬೇರೆ ಯಾವುದು. ಮಲೆನಾಡು ಗಿಡ್ಡ ಇಲ್ಲಿದೆ ನೋಡಿ. ಇದು ಇವೆರಡು ಮಲೆನಾಡು ಗಿಡ್ಡ ನೋಡಿದ್ದೆ ಇದನ್ನು. ಇದು ಕಪಿಲಾ ಸಾಯಿವಾಲ್, ಈ ತಳಿಗಳು ಇವೆರಡು ಇದೆಯಲ್ಲ ಬ್ಲ್ಯಾಕ್ ಕಲರ್, ಇವು ಕಪಿಲಾ ಸಾಯಿವಾಲ್. ಇದು ಅಮೃತ್ ಮಹಲ್, ಆ ಕಡೆ ಇತ್ತಲ್ಲ ವೈಟ್, ಅದು ಇದು ಅನಿಸುತ್ತೆ. ಬಟ್ ಈ ಪ್ಯಾಚಸ್ ಇರೋದು ವೈಟ್ ಆ್ಯಂಡ್ ಬ್ಲ್ಯಾಕ್ ಪ್ಯಾಚ್ ಇರೋದು, ಬೋರ್ಡ್ ಹಾಕಿಲ್ಲ.
ಚೆನ್ನಾಗಿದೆ, ಬಟ್ ಅದರ ಹೆಸರು ತಳಿ ತಿಳ್ಕೊಳ ಅಂದರೆ ಬೋರ್ಡ್ ಹಾಕಿಲ್ಲ. ಇಲ್ಲೂ ಒಂದೆರಡು ಜಾತಿ ಇದೆ, ಬಟ್ ಹಾಕಿರಲಿಲ್ಲ. ಹಳ್ಳಿಕಾರ್ ತುಂಬಾ ಫೇಮಸ್ ಆಗಿದ್ದು ನಮ್ಮ ಸಂತೋಷ್ ಅವರಿಂದ, ವರ್ತೂರು ಸಂತೋಷ್ ಅವರು. ಇಲ್ಲಿ ರಾಮ ಲಕ್ಷ್ಮಣ ಅಂತ ಎರಡಿದೆ, ಗೊತ್ತಿಲ್ಲ. ನಿನ್ನೆ ಒಂದು ವೀಡಿಯೋನಲ್ಲಿ ನೋಡಿದೆ ನಾನು, ಅಂದರೆ ಈ ಎತ್ತುಗಳ ಬೇರೆ ಎತ್ತುಗಳು ಗೊತ್ತಿಲ್ಲ. ವರ್ತೂರು ಸಂತೋಷ್ ಅವ್ರು ನಿಂತ್ಕೊಂಡು ಮಾತಾಡ್ತಾ ಇದ್ದಿದ್ದು, ನಾನೇನು ಕೇಳಿಲ್ಲ ಆ ಕಡೆ ಎತ್ತುಗಳ ಅಂತ ಏನು. ಬಟ್ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದ್ದಿದ್ದು. ಇದು ಕೂಡ ಹಳ್ಳಿಕಾರ್ ನೋಡ್ಬೋದು. ಇವು ನಾರಿ ಸುವರ್ಣ ಕುರಿ. ಅವ್ರ ರೇಟೇನೋ ಹೇಳ್ತಾ ಇದ್ರು, ರೇಟ್ ಯಾವ ಥರ ನನಗೆ ಗೊತ್ತಾಗಲಿಲ್ಲ. ಇದು ನೋಡಿ, ತೇಜಸ್ವಿನಿ ನಾರಿ ಸುವರ್ಣ ಕುರಿ ಸಾಕಾಣಿಕೆ ಕೇಂದ್ರ, ಇದು ಕೋಲಾರ ಜಿಲ್ಲೆದದು ನಾರಿ ಸುವರ್ಣ ತಳಿ.
ಅಪ್ಪ,
ಇದು ಯಾವ ತಳಿ ಅಂತ ಕೇಳಲಿಲ್ಲ ನಾನು, ಫಾರ್ಮ್ ಹೆಸರು ಮಾತ್ರ ಹಾಕಿದ್ದಾರೆ ಸುತ್ತ.
ಇಲ್ಲ ಇಲ್ಲ,
ಯಾವ ತಳಿ ಅಂತ ಕೇಳಿದ್ದು ಮಾತ್ರ ಸಖತ್ತಾಗಿತ್ತು, ಕೊಂಬೆಲ್ಲ ಸುತ್ಕೊಂಡು.
ಇದು ಅಪ್ಪ, ಅದು ಅಪ್ಪ ಕಾಣಿಸ್ತಾ ಇದೆ.
ತಳಿ ಗೊತ್ತಾಗಲಿಲ್ಲ, ಹೋಗೋಣ ಮುಂದೆ.
ಅದು ಬ್ಲ್ಯಾಕ್ ಕಲರ್ ಮತ್ತೆ ವೈಟ್ ಕಲರ್.
ಇಲ್ಲಿ ನೋಡಿ ಮೇಕೆ ಸೆಕ್ಷನ್ ಇದು. ಬಾರ್ಬರಿ ಮೇಕೆ ಅಂದರೆ ಒಳ್ಳೆ ಜಿಂಕೆಗಳ ಥರ ಕಾಣಿಸುತ್ತೆ, ಪ್ಯಾಚ್ ಇದೆಯಲ್ಲ ವೈಟ್, ಅವು ಬಾರ್ಬರಿ ತಳಿಗಳು. ಅಲ್ಲಿದೆಯಲ್ಲ ಬೋರ್ಡ್ ಹತ್ರ ಮುಂದೆನೇ ಇದೆಯಲ್ಲ ಅವೇ ಬಾರ್ಬರಿ ಗೋಟ್. ಮರಿಗಳೆಲ್ಲ ಇದೆ, ಥರ ಕಿವಿ ಮೇಲ್ಗಡೆ ಇರುತ್ತೆ ಡಿಫ್ರೆಂಟಾಗಿ, ನಮ್ಮ ನಾಟಿ ಮೇಕೆಗಳ ಥರ ಇರಲ್ಲ. ಇದು ಬಂದು ಬೀಟಲ್, ಅಂದರೆ ಕಿವಿ ಉದ್ದ ಬರುತ್ತೆ. ಇವು ಸಿಕ್ಕಾಪಟ್ಟೆ ಸೈಜ್ ಬರುತ್ತೆ ಅಂತ ನಾನು ಯೂಟ್ಯೂಬಲ್ಲಿ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಕೇಳಿದ್ದೀನಿ. ತುಂಬ ಸೈಜ್ ಬರುತ್ತೆ, ಮೀಟ್ ಪರ್ಪಸ್ಗೋಸ್ಕರ ತುಂಬ ಯೂಸ್ ಆಗುತ್ತೆ, ಅಂದರೆ ಮೀಟ್ ಜಾಸ್ತಿ ಬರುತ್ತೆ ಅಂತ. ಇವು ನೋಡಿ, ಇವಕ್ಕೂ ಬೋರ್ಡ್ ಹಾಕಿಲ್ಲ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತವೆ. ಬಟ್ ಹೈಟ್ ತುಂಬ ಕಡಿಮೆ ಇದ್ದಾವೆ ಇವು, ಬೋರ್ಡ್ ಹಾಕಿಲ್ಲ, ಇನ್ನು ಏನೂ ಮಾಡೋಕ್ಕಾಗಲ್ಲ. ಇವು ಕೂಡ ಹಳ್ಳಿಕಾರ್ ಎತ್ತುಗಳು. ಸಿಕ್ಕಾಪಟ್ಟೆ ಹೈಟು ವೆಯ್ಟು ಕಾಣಿಸ್ತವಪ್ಪ ಹಳ್ಳಿಕಾರಲ್ಲಿ. ಈ ಕಡೆ ಯಾವ ಬೋರ್ಡ್ ಹಾಕಿಲ್ಲ, ಇವು ಕೂಡ ಅಷ್ಟೇ ಬೋರ್ಡ್ ಹಾಕಿಲ್ಲ. ಬ್ಯಾಕ್ ಸೈಡಲ್ಲಿ ನೋಡಿ ಹಳ್ಳಿಕಾರ್ ಹಸುಗಳು ಹೆಂಗೆ ಕಾಣ್ತಿದ್ದಾವೆ ಅಂತ. ಇದು ಕೂಡ ಬೋರ್ಡ್ ಹಾಕಿಲ್ಲ, ಇದು ಬೋರ್ಡ್ ಹಾಕಿಲ್ಲ. ತುಂಬ ತಳಿಗಳನ್ನ ನಾನು ಮಿಸ್ ಮಾಡ್ಕೊಂಡೆ ಅನ್ನಿಸ್ತು, ಯಾಕೆಂದರೆ ಆ ತಳಿಗಳನ್ನ ತಿಳ್ಕೊಳ್ಳ, ಬಟ್ ನೋಡಿದೆ, ಟೈಮ್ ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೋಡಿ, ಆ ಸ್ಕೂಲ್ ಮಕ್ಕಳೆಲ್ಲ ಸಿಕ್ಕಿದ್ರು, ಇವ್ರು ಮಾತಾಡ್ಸಿದ್ದಾರೆ, ಯಾವ ಚಾನಲ್ ಅಂತ ಕೇಳಿದ್ರು, ಹೇಳಿದೆ. ತುಂಬ ಜೋಶಲ್ಲಿ.
Vlog ಅಲ್ಲ, Bus stand boys, bus stand boys, bus stand.
Which channel? Best and boys. Best Anna best and boys. Bus stand boys. We will do subscription.
Thank you.